ಇನ್ನು ಮೊದಲೇ ಆರ್ಡ್ರ. ಬನ್ನಿ ಪಿಕಪ್ ಮಾಡೋಣ. ಪಿಕಪ್ ಮಾಡಿದ್ದೀನಿ. ಬ್ಲೂ ಮಸ್ಟ್ ಹೋಟೆಲ್ ಮಲ್ಲಿಗೆ ಹೋಗಿ ಸಿಗ್ತೀನಿ. ಆರ್ಡ್ರ್ ಪಿಕಪ್ ಮಾಡಿದೆ. ಆಲೂ ಪರೋಟ ಮೂರು. ಬನ್ನಿ ಲೊಕೇಶನ್ ಹತ್ರ ಹೋಗಿ ಸಿಗ್ತೀನಿ. ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ಹೇಳಕ್ ಹೊರಟಿದ್ದೇನೆ ಅಂದರೆ zomoto. ಬನ್ನಿ, ಅದೇ ಮೂರು ಗಂಟೆಲಿಂದ ನೈಟ್ ಹನ್ನೊಂದು ಗಂಟೆವರೆಗೆ ಮಾಡೋಣ. ಎಷ್ಟು ಆರ್ಡ್ರ್ ಬರ್ತದೆ ಎಷ್ಟಿಲ್ಲ ಅಂತಂದೇಳಿ ಈ ವಿಡಿಯೋ ಆಗಿರುತ್ತೆ. ಫುಲ್ ವಿಡಿಯೋ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳುತ್ತಾ B D P kannadiga ಅಂತೀನಿ. ಯಾರೆಲ್ಲ ನನ್ನ ಚಾನಲ್ ಸಪೋರ್ಟ್ ಮಾಡಿ, ಇದು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಬನ್ನಿ ಸ್ಟಾರ್ಟ್ ಮಾಡೋಣ. ಗಾಡಿ ಕಿಲೋಮೀಟ್ರ್ ಬಂದು ಆರು ಸಾವಿರದ ಎಂಬತ್ನಾಲ್ಕು. ಬನ್ನಿ, ಆರು ಸಾವಿರದ ಎಂಬತ್ನಾಲ್ಕು ಇದೆ. ನೈಟೆಲ್ಲ ಎಷ್ಟಾಗುತ್ತೆ ಏನೆಲ್ಲ ಅಂತ ತೋರಿಸ್ತೀನಿ. ಬನ್ನಿ ಫ್ರೆಂಡ್, ಮೊದಲೇ ಡ್ರಾಪ್ ಮಾಡಿದೆ, ಎಷ್ಟು ಕೊಡ್ತಾನೆ ನೋಡೋಣ. ಕೊಟ್ಟರೆ ಒಂದು ಇಪ್ಪತ್ತು ರೂಪಾಯಿ ಕೊಡ್ಬೋದು, ಯಾಕಂದ್ರೆ ಒಂದೇ ಕಿಲೋಮೀಟ್ರ್ ಇತ್ತಲ್ಲ. ಅದು ಅನ್ಕಂಡೆ ಇಪ್ಪತ್ತು ರೂಪಾಯಿ ಕೊಡ್ತಾನೆ ಅಂತ, ಇಪ್ಪತ್ತು ರೂಪಾಯಿನ ಕೊಟ್ಟಾನ. ನೆಕ್ಸ್ಟ್ ಆರ್ಡ್ರ್ ಸಿಗ್ತೀನಿ. ಸೆಲ್ಫಿ ಕೇಳಕತ್ತಾನ, ಸೆಲ್ಫಿ ಕೊಟ್ಟು ಮತ್ತೆ ನೆಕ್ಸ್ಟ್ ಆರ್ಡ್ರ್ ಸಿಗ್ತೀನಿ. ಸೆಲ್ಫಿ ಕೊಟ್ಟ ತಕ್ಷಣ ಮತ್ತೆ ಒಂದು ಆರ್ಡ್ರ್ ಕೊಟ್ಟಾನ, ಹಂಪಿ ಇಂಟರ್ನ್ಯಾಷನಲ್ ಹೋಗಿ ಸಿಗ್ತೀನಿ. ಬನ್ನಿ ಹೋಗೋಣ. ಎಷ್ಟು ಕಿಲೋಮೀಟ್ರ್ ಅಂದರೆ ಎರಡು ಕಿಲೋಮೀಟ್ರ್ ಐತೆ. ಎರಡು ಕಿಲೋಮೀಟ್ರ್ ಪಿಕಪ್ಪು, ಒಂದು ಕಿಲೋಮೀಟ್ರ್ ಡ್ರಾಪ್, ಟೋಟಲ್ ಮೂರು ಕಿಲೋಮೀಟ್ರ್. ಸಿಗ್ತೀನಿ ಆಮೇಲೆ ಆರ್ಡ್ರ್ ಪಿಕಪ್ ಮಾಡಿ. ಬನ್ನಿ ಫ್ರೆಂಡ್, ಆರ್ಡ್ರ್ ಪಿಕಪ್ ಮಾಡಿದ್ದೀನಿ. ಹಂಪಿ ಇಂಟರ್ನ್ಯಾಷನಲ್ ಅಂತಂದು ಲೊಕೇಶನ್ ಮಸ್ತ್ ಐತೆ. ಆರ್ಡ್ರ್ ಪಿಕಪ್ ಮಾಡಿಬಿಡೋಣ. ಫೈವ್ ಸ್ಟಾರ್ ರೇಟಿಂಗ್ ಕೊಟ್ಟು ಎಲ್ಲಪ್ಪ ಅಂದರೆ fifth cross Patel Nagar drop location ಹತ್ರ ಸಿಗ್ತೀನಿ. ಎರಡು ಆರ್ಡ್ರ್ ಕೂಡ ಡ್ರಾಪ್ ಕೊಟ್ಟಿದ್ದೀನಿ. ಎಷ್ಟು ಕೊಡ್ತಾನೆ ನೋಡೋಣ. ಕಸ್ಟಮರ್ ಫೈವ್ ಸ್ಟಾರ್ ಕೊಡೋಣ ರೇಟಿಂಗ್. ಇಪ್ಪತ್ತೈದು ರೂಪಾಯಿ ಕೊಟ್ಟಾನ. ನೆಕ್ಸ್ಟ್ ಆರ್ಡ್ರ್ ಸಿಗ್ತೀನಿ. ನೆಕ್ಸ್ಟ್ ಆರ್ಡ್ರ್ ಸಿಗ್ತೀನಿ ಅಂತ ಇದೀನಿ, ಮತ್ತೆ ಹಾಕ್ಯಾನ ಆರ್ಡ್ರ್. ಅಭಿರುಚಿ. ಬನ್ನಿ ಹೋಗೋಣ. ಪಿಕಪ್ ಮಾಡಿದ್ದೀನಿ, ಆರ್ಡ್ರ್ ಪಿಕಪ್ ಮಾಡಿದ್ದೀನಿ. ಬನ್ನಿ ಪಿಕಪ್ ಕೊಟ್ಬಿಡೋಣ. ಫೈವ್ ಸ್ಟಾರ್ ರೇಟಿಂಗ್ ಕೊಟ್ಟ ನೋಡ್ರಿ. ನಮ್ಮ ಕರಿ ಎಷ್ಟು ಬೆಳ್ಳಗೆ ಕಾಣಕತ್ತಾನೆ. ಯಾಕಂದಪ್ಪ ಸರ್ವಿಸ್ ಮಾಡಿಸಿದ್ದೆ ನಿನ್ನೆ, ಎಂಟುನೂರು ರೂಪಾಯಿ ತಗೊಂಡಾನ. ಇಂಜಿನ್ ಆಯಿಲ್ ಚೇಂಜ್ ಮಾಡಿ ಎಲ್ಲ ಫುಲ್ ಚಿತ್ತಲ್ ಪತ್ತಲ್ ಕಾಣಕತ್ತಾನ ಬೆಳ್ಳಗೆ. ಬನ್ನಿ ಡ್ರಾಪ್ ಲೊಕೇಶನ್ ಹತ್ರ ಸಿಗ್ತೀನಿ. ಈ ಆರ್ಡ್ರ್ ಡ್ರಾಪ್ ಕೊಟ್ಟಿದ್ದೆ, ಎಷ್ಟು ಕೊಡ್ತಾನೆ ನೋಡೋಣ.
ಲೋಡಿಂಗ್ ತಗೊಂತ ಇದೆ. ಮೂವತ್ತಾರು ರೂಪಾಯಿ ಕೊಟ್ಟಾನ. ಬನ್ನಿ ಫ್ರೆಂಡ್, ನೆಕ್ಸ್ಟ್ ಆರ್ಡ್ರ್ ಸಿಗ್ತೀನಿ. ಬನ್ನಿ ಫ್ರೆಂಡ್, ಮತ್ತೊಂದು ಆರ್ಡ್ರ್ ಕೊಟ್ಟಿದ್ದಾನೆ. ಎರಡು ಕಿಲೋಮೀಟ್ರ್ ಪಿಕಪ್ಪು, ಒಂಬತ್ತು ಕಿಲೋಮೀಟ್ರ್ ಒಟ್ಟು ಹತ್ತು ಕಿಲೋಮೀಟ್ರ್ ಡ್ರಾಪು, ನೂರ ಎರಡು ರೂಪಾಯಿ ಟೂಡು ಅಂತಂದೇಳಿ. ಹೋಗಿ ಪಿಕಪ್ ಮಾಡೋಣ. ಇದೇ ಲಾಂಗ್ ಫಸ್ಟ್ನೇದು ಅಂದರೆ ಆರ್ಡ್ರ್. ಫ್ರೆಂಡ್, ಪಿಕಪ್ ಲೊಕೇಶನ್ಗೆ ಬಂದಿದ್ದೀನಿ. ಆರ್ಡ್ರ್ ಇನ್ನೂ ರೆಡಿ ಕೊಟ್ಟಿಲ್ಲ. ಆರ್ಡ್ರ್ ರೆಡಿ ಕೊಟ್ಟಿಂದೆ ಸಿಗ್ತೀನಿ. ಇದೇ ಟೂಡು ಅಂತಂದೇಳಿ. ನೋಡ್ರಿ, ನಮ್ಮ ಹುಡುಗನ ಫಾರಿನ್ಲಿಂದ ಹಿಡ್ಕೊಂಬಂದೀವಿ.
WhatsApp WhatsApp.
ನೋಡ್ರಿ, ಬೆಳಗ್ಗೆಲಿಂದ ಕೆಲಸ ಮಾಡ್ತಾನೆ ನಮ್ಮ ಹುಡುಗ ಪಾಪ. ಅಂದ್ರೆ ಏನು ಮಾಡ್ತೀವಿ, ಏಸೆ ಕುಂತಾನಲ್ಲ, ಅದಕ್ಕೆ ಫಾರಿನಲ್ಲಿ ಇದ್ದಂಗೆ ಅದಾನ. ಬಿಸ್ಲಾಗ ಬಂದಪ್ಪ ನಮ್ಮಂಗೆ ಸ್ವಲ್ಪ ಬ್ಲ್ಯಾಕ್ ಆಗ್ತಾನೆ. ಬನ್ನಿ ಫ್ರೆಂಡ್, ಆರ್ಡ್ರ್ ಪಿಕಪ್ ಕೊಟ್ಟಿದ್ದಾನೆ. ಆರ್ಡ್ರ್ ರೆಡಿ ಕೊಟ್ಟಾನ, ಪಿಕಪ್ ಮಾಡಿದ್ದೀನಿ. ಹುಲಿಗೆ ಹೋಗಿ ಸಿಗ್ತೀನಿ. ಸೀದಾ ಹುಲಿಗೆ ಹದಿಮೂರು ಕಿಲೋಮೀಟ್ರ್ ಹೋಗ್ಬೇಕಾ. ನಮ್ಮ ಹುಡುಗ ನೋಡ್ರಿ ಹೆಂಗದಾನ. ಬನ್ನಿ ಫ್ರೆಂಡ್, ಕಸ್ಟಮರಿಗೆ ಡ್ರಾಪ್ ಕೊಟ್ಟಿದ್ದೆ. ಆರ್ಡ್ರ್ ಡೆಲಿವರಿ ಮಾಡೀನಿ. ಫೈವ್ ಸ್ಟಾರ್ ಕೊಡೋಣ. ನೂರ ಹದಿಮೂರು ರೂಪಾಯಿ ಕೊಟ್ಟಾನ. ತೋರಿಸಿದ್ದು ನೂರ ಇಪ್ಪತ್ತಾರು ರೂಪಾಯಿ. ಅರ್ಧ ಕಟ್ ಕಸ್ಟಮರ್ ಟಿಪ್ಸು ಕೂಡ ಇಪ್ಪತ್ತು ರೂಪಾಯಿ ಸೇರಿ ಟೋಟಲ್. ನಮ್ಮ ಹದಿಮೂರು ಕಿಲೋಮೀಟ್ರಿಗೆ ನೂರ ಮೂವತ್ತು ರೂಪಾಯಿನ ಕೊಡ್ಬೇಕು ಅಂಥದ್ದು ನೂರ ಹದಿಮೂರು ರೂಪಾಯಿ ಕೊಟ್ಟಾನ. ನೋಡೋಣ, ಲಾಂಗ್ ಡಿಸ್ಟೆನ್ಸ್ ಏನನ್ನ ಮತ್ತೆ ಖಾಲಿ ಹೋಗ್ಬೇಕಾದ್ರೆ ಮತ್ತೆ ಒಂದು ಇಪ್ಪತ್ತು ರೂಪಾಯಿ ಹಾಕಿ ಕೊಡ್ತಾನೆ. ಓಕೆ, ನೆಕ್ಸ್ಟ್ ಆರ್ಡ್ರ್ ಸಿಗ್ತೀನಿ. ಹದಿಮೂರು ಕಿಲೋಮೀಟ್ರ್ ಬಂದಾರ ಟೋಟಲ್ ಹೊಸಪೇಟ್ಲಿಂದ ಹುಲಿಗಿಗೆ. ಅವ್ನು ಬರೀ ಕೊಟ್ಟಿರೋದು ನೂರ ಅನ್ನ ಹದಿಮೂರು ರೂಪಾಯಿ ಕೊಟ್ಟಾನ. ನನ್ನ ಲೆಕ್ಕಕ್ಕೆ ಹದಿಮೂರು ಕಿಲೋಮೀಟ್ರಿಗೆ ನೂರ ಮೂವತ್ತು ರೂಪಾಯಿನ ಕೊಡ್ಬೇಕು. ಮತ್ತು ಲಾಂಗ್ ಡಿಸ್ಟೆನ್ಸ್ ಪೇ ಅಂತಂದೇಳಿ ಒಂದು ಇಪ್ಪತ್ತು ರೂಪಾಯಿ ಕೊಡ್ಬೋದು. ನೋಡೋಣ ಬನ್ನಿ ಎಷ್ಟು ಕೊಡ್ತಾನೆ ಅಂತಂದೇಳಿ ಆರ್ಡ್ರಿಗೆ. ಲೊಕೇಶನ್ ಫುಲ್ ಚಿತ್ತಲ್ ಪತ್ತಲಾಗಿದೆ. ಮೋಡ ಕವಿದ ವಾತಾವರಣ, ಗದ್ದೆಲೆಲ್ಲ ನೆಲ್ ಬೆಳೆದಾರ. ನೆಕ್ಸ್ಟ್ ಆರ್ಡ್ರ್ ಸಿಗ್ತೀನಿ, ಎಷ್ಟು ಕೊಡ್ತಾನೆ ಎಷ್ಟಿಲ್ಲ ಅಂತಂದೇಳಿ ಅದನ್ನು ಕೂಡ ಹೇಳ್ತೀನಿ. ಬನ್ನಿ ಫ್ರೆಂಡ್, ಇನ್ನೊಂದು ಆರ್ಡ್ರ್ ಬಿದ್ದಿದೆ. ವಿಷ್ಣು ಪಾನಿಪುರಿ ಚಾಟ್ಸ್ ಪಿಕಪ್ ಮಾಡಿದ್ದೀನಿ. ಲೊಕೇಶನ್ ಹತ್ರ ಹೋಗಿ ಸಿಗ್ತೀನಿ. ಡೆಲಿವರಿ ಕೊಟ್ಟೆ, ಮೂವತ್ತೊಂದು ರೂಪಾಯಿ ಕೊಟ್ಟಾನ. ಮೂರು ಕಿಲೋಮೀಟ್ರ್ ಅಲ್ಲ, ಹಂಗಾಗಿ. ಓಕೆ, ನೆಕ್ಸ್ಟ್ ಆರ್ಡ್ರ್ ಸಿಗ್ತೀನಿ. ನೋಡ್ರಿ, ಪಾರ್ಗಳು ಎಷ್ಟು ಚೆನ್ನಾಗಿ ಕಾಣ್ತಾವ ಅಂದ್ರೆ ಫುಲ್ ಇಲ್ಲಿ ಸಾಕಿದ್ದಾರೆ. ಫುಲ್ ಎಲ್ಲ ಅವಕ್ಕೆಲ್ಲ ಫ್ರೀಡಮ್ ಆಗಿ ಬಿಟ್ಟಾರ. ಬನ್ನಿ ಫ್ರೆಂಡ್, ಮತ್ತೆ ಒಂದು ಆರ್ಡ್ರ್ ಕೊಟ್ಟಿದ್ದಾನೆ. ಇಲ್ಲೇ ಇರೋದು ಸೂಜಿ ಚಾರ್ಟ್ ಅಂತಂದು ಹೇಳಿ. ಎಂಟು ಕಿಲೋಮೀಟ್ರ್ ಡ್ರಾಪ್ ಐತೆ, ಪಿಕಪ್ ಮಾಡೋಣ ಬನ್ನಿ. ಪಿಕಪ್ ಹತ್ರ ಸಿಗ್ತೀನಿ ಫ್ರೆಂಡ್. ಆರ್ಡರ್ ಪಿಕಪ್ ಮಾಡಿದ್ದೀನಿ. ಈ ಥರ ಇಷ್ಟು ದೊಡ್ಡದು ಕೊಟ್ಟಿದ್ದಾನೆ. ಅದು ಅರ್ಧ ತಾಸು ಆಯ್ತು ವೀಡಿಯೋ ಕೊಟ್ಟು, ಅರ್ಧ ತಾಸು ಲೇಟ್.
ಏನಂತ ಕೇಳಿದ್ರೆ ವೇಟ್ ಮಾಡಪ್ಪ, ಇನ್ನು ಮಾಡಕತ್ತಾರ. ಬನ್ನಿ, ಡ್ರಾಪ್ ಹತ್ರ ಸಿಗ್ತೀನಿ. ಬನ್ನಿ ಫ್ರೆಂಡ್, ಟಿ ಬಿ ಡಿ ಬಂದಿದ್ದೆ, ಕ್ಯಾಶ್ ಆನ್ ಡೆಲಿವರಿ ಇತ್ತು, ಡೆಲಿವರಿ ಕೊಟ್ಟಿದ್ದೆ, ಕ್ಯಾಶ್ ಕಲೆಕ್ಟ್ ಮಾಡಿದ್ದೀನಿ. ಎಷ್ಟು ಕೊಡ್ತಾನೆ ನೋಡೋಣ. ಕಸ್ಟಮರ್ ಫೈವ್ ಸ್ಟಾರ್ ರೇಟಿಂಗ್ ಕೊಡೋಣ. ಎಂಬತ್ತು ರೂಪಾಯಿ ಅದು ತೋರಿಸಿದಷ್ಟೇ ಕೊಡ್ತಾನೆ. ಓಕೆ, ನೆಕ್ಸ್ಟ್ ಸಿಗ್ತೀನಿ. ಇವಾಗ ನೋಡ್ರಿ ಫ್ರೆಂಡ್, ಟೈಮ್ ಆಗಿದೆ ಎಂಟು ಗಂಟೆ. ಆರ್ಡ್ರ್ ಕೊಟ್ಟಾನ ನೂರ ನಾಲ್ಕು ರೂಪಾಯ್ದು. ಒಂದು ಕಿಲೋಮೀಟ್ರ್ ಪಿಕಪ್ ಐತೆ, ಹನ್ನೊಂದು ಕಿಲೋಮೀಟ್ರ್ ಡ್ರಾಪ್ ಐತೆ. ಪಿಕಪ್ ಮಾಡಿಬಿಡೋಣ ಬನ್ನಿ, ಲೊಕೇಶನ್ ಹತ್ರ ಹೋಗಿ ಸಿಗ್ತೀನಿ. ಪಿಕಪ್ ಮಾಡಿದ್ದೀನಿ, ಫೈವ್ ಸ್ಟಾರ್ ಕೊಟ್ಬಿಡೋಣ ಹೋಟ್ಲಿಗೆ. ಎಲ್ಲಪ್ಪ ಇದು ಬಿದ್ದಿರೋದು? ಕಮಲಾಪುರ್. ಗುರುವೇ ಗುರುವೇ, ಎಷ್ಟು ಎಷ್ಟು ಕಿಲೋಮೀಟ್ರ್ ಐತೆ ನೋಡೋಣ. ಎಂಟು ಗಂಟೆ ಆಗೈತೆ, ಕಮಲಾಪುರ ಕೊಟ್ಟಣ ಹದಿನಾಲ್ಕು ಕಿಲೋಮೀಟ್ರ್. ಬನ್ನಿ ಹೋಗಿ ಪಿಕಪ್ ಮಾಡೋಣ. ನೋಡ್ರಿ ನಮ್ಮ ಸಾರ್ ಹೆಂಗದಾರ, ದೊಡ್ಡ ಲೆಕ್ಕ. ನಮ್ಮ ಕರಿಯ ಪಾಪ ಸೈಲೆಂಟ್ ಆಗ್ಬಿಟ್ಟನ. ಬ್ಯಾಗ್ ಓಪನ್ ಮಾಡಿ ಬ್ಯಾಗ್ ಒಳಗೆ ಇಡಿ, ಬ್ಯಾಗ್ ಮುಚ್ಚಿ ಅಷ್ಟೇ, ಸೀದಾ ಕಮಲಾಪುರ್ಗೆ ಹೋಗಿ ಸಿಗ್ತೀವಿ. ಬನ್ನಿ ಫ್ರೆಂಡ್, ಕಮಲಾಪುರಿಗೆ ಬಂದಿದ್ದೀನಿ. ಆರ್ಡ್ರ್ ಡೆಲಿವರಿ ಕೊಟ್ಟಿದ್ದೆ ಕಸ್ಟಮರಿಗೆ, ಫೈವ್ ಸ್ಟಾರ್ ಕೊಟ್ಟು ಎಷ್ಟು ಕೊಡ್ತಾನೆ? ನೂರ ಇಪ್ಪತ್ತೆಂಟು ರೂಪಾಯಿ ಕೊಟ್ಟಾನ. ಓಕೆ, ನೆಕ್ಸ್ಟ್ ಆರ್ಡ್ರ್ ಸಿಗ್ತೀನಿ. ನೂರ ಇಪ್ಪತ್ತೆಂಟು ರೂಪಾಯಿ ಕೊಟ್ಟಿದ್ದಾನೆ, ಮತ್ತು ಇಪ್ಪತ್ತೈದು ರೂಪಾಯಿ ಲಾಂಗ್ ಡಿಸ್ಟೆನ್ಸ್ ಅಂತಂದು ಇವಾಗ ಖಾಲಿ ಹೋಗ್ಬೇಕಲ್ಲ ಹನ್ನೊಂದು ಕಿಲೋಮೀಟ್ರ, ಹಂಗಾಗಿ ಮತ್ತು ಇಪ್ಪತ್ತೈದು ರೂಪಾಯಿ ಎಕ್ಸ್ಟ್ರಾ ಕೊಟ್ಟಾರೆ. ಓಕೆ, ನೆಕ್ಸ್ಟ್ ಆರ್ಡ್ರ್ ಸಿಗ್ತೀನಿ ಫ್ರೆಂಡ್. ಬನ್ನಿ ಫ್ರೆಂಡ್, ಒಂದು ಆರ್ಡ್ರ್ ಕೊಡೋಕೆ ಹೋಗಿದ್ದೆ, ಕ್ಯಾನ್ಸಲ್ ಆಗ್ಬಿಡ್ತು. ಏನು ಮಾಡೋಣ ಅಂದ್ರೆ ಬೇರೆ ಟ್ರಾನ್ಸ್ಫರ್ ಮಾಡಿ, ಕ್ಯಾನ್ಸಲ್ ಏನಾಗಿಲ್ಲ. ಅದು ನಮ್ಮ ಜ ಡೆಲಿವರಿ ಪಾರ್ಟ್ನರೇ ಬಂದು ಪಿಕಪ್ ಮಾಡಿ ಕೊಡೋಕೆ ಹೋದ್ರು. ನನಗಂತ ರೂಟ್ ಗೊತ್ತಾಗಲಿಲ್ಲ, ಯಾಕಂದ್ರೆ ಕತ್ಲೆ ಇತ್ತು, ರೈಲ್ವೆ ಗೇಟ್ ಬೇರೆ ಹಾಕಿತ್ತು, ಟೈಮ್ ಬೇರೆ ಆಗಿದೆ ಹನ್ನೊಂದು ಗಂಟೆ ನೈಟ್. ಹಾಗಾಗಿ ಅವ್ರು ನಮ್ಮ ಸೀನಿಯರ್ ಲೀಡ್ರ್ ಯಾರು ಇರ್ತಾರಲ್ಲ, ಅವ್ರು ಯಾರು ನೋಡಿರ್ತಾರಲ್ಲ, ಹಂಗಾಗಿ ಅವ್ರು ಕೊಡೋಕೆ ಹೋದ್ರು. ಅವ್ರಿಗೆ ಕೊಟ್ಟು ಹೊಟ್ಟೆ ಹಸಕಾಯ್ತು, ಬೆಳಗ್ಗಿಂದ ಏನೇನು ತಿಂದಿಲ್ಲ ಮೂರು ಗಂಟೆಲಿಂದ. ಹಂಗಾಗಿ ಚಿಕನ್ ಲೋಡೆಡ್ ತಿನ್ನೋಣ ಅಂತ ಬಂದಿದ್ದೀನಿ ಕೂಡು ಅಲ್ಲೇ. ಬನ್ನಿ, ಲೋಡೆಡ್ ತಿಂದು ಡ್ಯೂಟಿ ನೋಡೋಣ ನೆಕ್ಸ್ಟ್. ಓಕೆ, ನೆಕ್ಸ್ಟ್ ಸಿಗ್ತೀನಿ. ಬನ್ನಿ ಫ್ರೆಂಡ್, ಇವತ್ತು ಮೂರು ಗಂಟೆಲಿಂದ ಎಷ್ಟು ಆರ್ಡ್ರ್ ಹೊಡೆದೀನಪ್ಪ ಅಂದರೆ ಏಳು ಗಿಗ್ ಕಂಪ್ಲೀಟ್, ಹದಿಮೂರು ಆರ್ಡ್ರ್ ಹೊಡೆದಿದ್ದೀನಿ. ಆರುನೂರ ಮೂವತ್ತ್ನಾಲ್ಕು ರೂಪಾಯಿ ಅಮೌಂಟ್ ಆಯ್ತು. ಇದು ಆರ್ಡ್ರ್ ಕ್ಯಾನ್ಸಲ್ ಆಯ್ತು ಮ್ಯಾಗದು. ಯಾಕಂದಪ್ಪ ಅಂದರೆ ಅದು ಪೂರ ಬ ಇಲ್ಲಿಂದ ಎಂಟು ಕಿಲೋಮೀಟ್ರ್ ಇತ್ತು. ಎಂಟು ಕಿಲೋಮೀಟ್ರ್ ಅಲ್ಲಿ ಹೋಗ್ತಾ ರೈಲ್ವೆ ಗೇಟ್ ಹಾಕಿದ್ರೆ, ಹಂಗಾಗಿ ರೈಲ್ವೆ ಗೇಟ್ ಹಾಕಿದ್ರೆ ಅಂತ ಅಲ್ಲಿ ನೋಡಿದ್ರೆ ಪೂರ ಕಾಡಿದ್ದಂಗೆ ಐತೆ, ಹಂಗಾಗಿ ಭಯ ಆಯ್ತು. ರೂಟ್ ಕೂಡ ಗೊತ್ತಿಲ್ಲ, ಹಂಗಾಗಿ ಆರ್ಡ್ರ್ ಕ್ಯಾನ್ಸಲ್ ಮಾಡಿದ್ದೆ. ಬೇರೆ zomoto ಡೆಲಿವರಿ ಪಾರ್ಟ್ನರ್ ಬಂದು ಪಿಕಪ್ ಮಾಡ್ಕೊಂಡು ಹೋದರು, ನನಗೆ ಅಮೌಂಟೇ ಕೊಡಲಿಲ್ಲ, ಜೀರೋ ಕ್ಯಾನ್ಸಲ್ ಅಂತಂದೇ ಬಂತು. ಇನ್ನು ಉಳ್ಕಿದ್ದು ಎಪ್ಪತ್ತೊಂಬತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಕಸ್ಟಮರ್ ಟಿಪ್ಸ್ ಕೊಟ್ಟಿದ್ದಾರೆ, ಐವತ್ನಾಲ್ಕು ರೂಪಾಯಿ. ಆಮೇಲೆ ನೂರ ಐವತ್ತ್ಮೂರು ರೂಪಾಯಿ, ಇಪ್ಪತ್ತು ರೂಪಾಯಿ, ಇಪ್ಪತ್ತ್ಮೂರು ರೂಪಾಯಿ.
ಎಂಬತ್ನಾಲ್ಕು ಮೂವತ್ತೊಂದು ಇಪ್ಪತ್ತು ನೂರ ಇಪ್ಪತ್ತೈದು. ಇಷ್ಟು ಆರ್ಡ್ರ್ ಕಂಪ್ಲೀಟ್ ಮಾಡಿದ್ದೀನಿ. ಟೋಟಲ್ ಹದಿಮೂರು ಆರ್ಡ್ರ್, ಮಧ್ಯಾಹ್ನ ಮೂರು ಗಂಟೆಲಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ. ಓಕೆ, ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಮಾಡ್ತಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಿದ್ದೀನಿ. Good night, take care, bye bye.